ಹಾಯ್, ನಿಮ್ಮ ಹೆಸರು ಹೇಳಿ.
ಸುಹಾಸ್.
ಸುಹಾಸ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾವು ರೇವಾ ಯೂನಿವರ್ಸಿಟಿಲಿ MSc chemistry.
ಹೌದಾ, ಯಾವ್ರು ನಿಮ್ದು?
ಹೊಸಪೇಟೆ.
ಹೊಸಪೇಟೆನಾ? ಓ ಸೂಪರ್, ಬಳ್ಳಾರಿ.
ಹಾಂ,
ಓಕೆ, ನಿಮ್ಗೊಂದು ಪ್ರಶ್ನೆ. ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನ್ ಹೇಳಿ ನೋಡೋಣ.
ಗಣೇಶನ್.
ನೀನು ಬಾ. ಏ come bro.
ಮಚ್ಚ ಬಾ, ಮಚ್ಚ ಮಚ್ಚ ಬ್ರೋ ಬನ್ನಿ.
You also come Supreet. ಬಾ.
ನೀವು ಕನ್ನಡದವರಾ?
ಕನ್ನಡದವಳೆ, ತುಮಕೂರವಳು.
ಓ ಸೂಪರ್ ರೀ.
ನಿಮ್ಮನ್ನ ನೋಡಿದೀನಿ.
ಹೌದಾ? ಏ thank you ರೀ. ನಾನು kuribondsunil ಅಂತ. ಕುರಿ ಕುರಿ
ಇಲ್ಲಿಗೆ ಯಾರಿಗೆ ಇದು ಮಾಡಕ್ ಬಂದೆ?
ಇಲ್ಲ ಏನಿಲ್ಲ, ಸುಮ್ಮನೆ ಪ್ರೋಗ್ರಾಮ್ ಬಂದಿದ್ದೀನಿ ನಾನು. ಫಿಲಮ್ ಮಾಡ್ತೀವಿ, ಬಟ್ ಇಲ್ಲಿ ಫ್ರೀ ಟೈಮಲ್ಲಿ ಇದು ಮಾಡ್ತೀವಿ ಕಾಮಿಡಿ ಪ್ರೋಗ್ರಾಮ್ಸ್ನ.
ಓ,
ಹಾಂ ನಮಸ್ಕಾರ, ನಿಮ್ಮ ಹೆಸರು ಹೇಳಿ.
ದೀಕ್ಷಿತಾ ಅಂತ.
ದೀಕ್ಷಿತ್ ಅವ್ರು ಏನು ಮಾಡ್ತಾ ಇದ್ದೀರಾ?
ಲಾ ಓದ್ತಾ ಇದ್ದೀನಿ.
ಲಾ ಓದ್ತಾ ಇದ್ದೀರಾ? ಓ ಸೂಪರ್. ಓಕೆ, ನಿಮ್ಮ ಊರು ಯಾವುದು?
ತುಮಕೂರು.
ತುಮಕೂರಾ? ನಾವು ಆ್ಯಕ್ಚುಲಿ ನೀವು ಕನ್ನಡದವ್ರಲ್ಲ ಅನ್ಕೊಂಡ್ವಿ.
ಏ ಕನ್ನಡದವಳೆ, ಪಕ್ಕ ಕನ್ನಡದವಳೆ.
ಹಾಂ, ಇಂಗ್ಲೀಷ್ ದವರ ಇದ್ದೀರಾ ಅದಕ್ಕೆ. ಓಕೆ, ನಿಮ್ಗೊಂದು ಪ್ರಶ್ನೆ. ದೇವರು ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು ಹೇಳಿ ನೋಡೋಣ. ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ. ಐಡಿಯಾ ಅಲ್ಲ, ಹೇಳಿ ನೋಡೋಣ, ಥಿಂಕ್ ಮಾಡಿ.
ಕ್ಯಾಲ್ಕುಲೇಟಿಂಗಾ?
ದೇವ್ರ ಗಣೇಶ ಅದಾನಲ್ವಾ, ಆ ಕಂಪ್ಯೂಟರ್ಗೂ ಎರಡಕ್ಕೂ ಒಂದು ಸಂಬಂಧ ಇದೆ. ಗಣೇಶ ದೇವ್ರಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ. ಸಖತ್ತಾಗಿದೆ ಇದು, ಎಲ್ಲರಿಗೂ ಗೊತ್ತಿರೋ ವಿಚಾರ ಅನ್ಸುತ್ತೆ ನನ್ ಕೇಳೋದಂಗೆ. ಟ್ರೈ ಮಾಡಿ, ಟ್ರೈ ಮಾಡಿ. ಸುಮ್ಮನೆ ಜನರಲ್ ನಾಲೆಜ್ ಇದು.
ಬರೆಯೋದಾ?
ಇಲ್ಲ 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 ಇಲ್ವಾ?
ಬರೆಯೋದಾ? ಮತ್ ಗೊತ್ತಿಲ್ಲ, ನೀವೇ ಹೇಳ್ಬಿಡಿ.
ನಾ ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ, ಲಾಸ್ಟ್ಗೆ ಹೇಳ್ತೀನಿ, ಇವಾಗ ಹೇಳ್ಬಿಡಿ.
ಏನೇ ಕ್ಯಾಲ್ಕುಲೇಷನ್ಸ್ ಅಲ್ಲ ಅಂತ.
ಟ್ರೈ ಮಾಡಿ, ಟ್ರೈ ಮಾಡ್ರಿ, ನೀವೇ ಟ್ರೈ ಮಾಡಿ, ಪರವಾಗಿಲ್ಲ.
ಸಿಪಿಯುನಾ?
ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದಿದೆ. ಕನ್ನಡದವರಾ? ಓಯ್ ಸೂಪರ್ ಬ್ರದರ್, ಒಂದ್ ನಿಮಿಷ ಇರ್ರಿ, ಹೇಳಿ, ಟ್ರೈ ಮಾಡಿ.
CPU mouse mouse.
ಇಲ್ಲ, Correct correct, super super, correct, super answer.
Gift ಏನಿಲ್ಲ, ಕರೆಕ್ಟ್ ಹೇಳಿರೋದಕ್ಕೆ ಅಲ್ಲ, ಗಿಫ್ಟ್ ಏನಾದ್ರು ಕೊಡ್ಬೇಕು.
ಸಖತ್ತಾಗಿ ಹೇಳಿದ್ರಿ. ಗಿಫ್ಟಾ? ನೀವ್ ಹೇಳಿದ್ದೆ ಕರೆಕ್ಟು. ಜನ ನಿಮ್ಗೆ ಗಿಫ್ಟ್ ಕೊಡ್ಬೇಕು, ಗಿಫ್ಟ್ ಎಲ್ಲ ಕ್ಲಾಪ್ಸ್ ಕೊಡ್ತಾರೆ ನಿಮ್ಗೆ. ಸರಿ, ಹೇಳ್ತೀನಿ, ಖಂಡಿತ ಹೇಳ್ತೀನಿ. Thank you, super, ಚೆನ್ನಾಗಿದೆ ನಿಮ್ brain, super, thank you.
Okay.
Hi, ನಿಮ್ಮ ಹೆಸರು ಹೇಳಿ.
ಶ್ರುತಿ.
ಶ್ರುತಿ ಅವ್ರು ಕನ್ನಡದವರಾ?
ಹಾ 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 ಬರುತ್ತೆ.
ಓ, ಕನ್ನಡ ಬರುತ್ತಾ? ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
MCA ಮಾಡ್ತಾ ಇದ್ದೀನಿ.
ಓಕೆ, ನಿಮ್ಗೊಂದು ಕ್ವಶನ್ ರೀ, ಏನಿಲ್ಲ, ಸ್ಮಾಲ್ ಕ್ವಶನ್.
ಆ,
ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಗಣೇಶನ್ಗೆ, ದೇವ್ರ ಗಣೇಶನಿಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
ಗೊತ್ತಿಲ್ಲ ರೀ.
ಯೋಚನೆ ಮಾಡಿ, ಪರವಾಗಿಲ್ಲ, ಒಂದು ಸ್ವಲ್ಪ ಕೆಲಸ ಕೊಡಿ ಬ್ರೈನ್ಗೆ. ಏನಿರ್ಬೋದು ಸಂಬಂಧ
ಗಣೇಶನ್ಗೂ ಕಂಪ್ಯೂಟರ್ಗ
ಕಂಪ್ಯೂಟರ್ಗೂ? ಹೌದು, ಈಗ ಬುಕ್ಗೂ ಪೆನ್ಗೂ ಒಂದು ಸಂಬಂಧ ಇದೆ, ಏನಿದೆ? ಹಾ, ಹಂಗೆ.
ಬರೆಯೋದು.
ಸೊ ಹಂಗೆ ಕಂಪ್ಯೂಟರ್ಗೂ ಗಣೇಶನ್ಗೂ ದೇವ್ರಿಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
Mouse.
Yes, you are right, super, thank you ರೀ, thank you, super.
Yeah, thank you.
Hi, ನಿಮ್ಮ ಹೆಸರು ಹೇಳಿ.
ಗಗನ್.
ಗಗನ್, ಸೂಪರ್ ಬ್ರೋ. ಎಷ್ಟಿದ್ರೆ ಹೈಟ್ ನೀವು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಸಖತ್ತಾಗಿದೆ ಬಿಡಿ ನೀವು ಮಾತಾಡೋ ಸ್ಟೈಲು. ಓಕೆ, ದೇವ್ರ ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನು? ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ, ಏನ್ ಬ್ರೋ? ಯೋಚನೆ ಮಾಡಿ, ಏನಿರ್ಬೋದು? ಈಗ ತಿರುಗಿ ಬ್ರೋ, ಕ್ಯಾಮ್ರಾ ಹತ್ರ ತಿರುಗಿ ಹೇಳಿ, ಟ್ರೈ ಮಾಡಿ, ಏನಿರ್ಬೋದು?
ಗಣೇಶಗ.
ಹಾ, ಗಣೇಶನ್ಗೂ ಕಂಪ್ಯೂಟರ್ಗೂ ಒಂದು ಸಂಬಂಧ ಇದೆ.
ಗೊತ್ತಿಲ್ಲ.
ಟ್ರೈ ಮಾಡಿ, ಅಟ್ಲೀಸ್ಟ್ ಟ್ರೈ ಮಾಡ್ಬೋದಲ್ಲ ಏನು ಅಂತ. ಈಗ ಇದು ಬುಕ್ಕಿಗೂ ಪೆನ್ಗೂ ಒಂದು ಸಂಬಂಧ ಇದೆ. ಬುಕ್ಕು ಪೆನ್ಗೂ ಏನಿದೆ?
ಬರೆಯೋದು.
ಹಾ, ಹಂಗೆ. ಸೊ ಹಂಗೆ ಕಂಪ್ಯೂಟರ್ಗೂ ಗಣೇಶನ್ಗೂ ಒಂದು ಸಂಬಂಧ ಇದೆ, ಏನು?
ಗೊತ್ತಿಲ್ಲ.
ಗೊತ್ತಿಲ್ವಾ? ಬನ್ನಿ ಹೇಳ್ತೀವಿ ಆನ್ಸರ್.
ಮೌನಿಶ್ ಅಂತ.
ಆ?
ಮೌನಿಶ್.
ಮೋನೀಶ್, ಏನ್ ಮಾಡ್ತಾ ಇದ್ದೀರಾ ನೀವು?
BTech first year.
BTech first ಇಯರಾ? Okay, ನಿಮ್ಗೊಂದು ಪ್ರಶ್ನೆ. ಕಂಪ್ಯೂಟರ್ಗೂ ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನು?
ಕಂಪ್ಯೂಟರ್ ದೇವ್ರ
ಕಂಪ್ಯೂಟರ್ಗೂ ಗಣೇಶ, ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ ಇಬ್ರಿಗೂ, ಏನಿರ್ಬೋದು ಯೋಚನೆ ಮಾಡಿ.
ಸಂಬಂಧನ?
ಈಗ ಬುಕ್ಕಿಗೂ ಪೆನ್ನಿಗೂ ಒಂದು ಸಂಬಂಧ ಇದೆ, ಏನದು?
ಬುಕ್ ಮೇಲೆ
ಬರಿತೀವಿ ಅಲ್ವಾ? ಹಂಗೆ ಕಂಪ್ಯೂಟರ್ಗೂ ದೇವ್ರ ಗಣೇಶನಿಗೂ ಒಂದು ಸಂಬಂಧ ಇದೆ, ಏನಿರ್ಬೋದು?
ಗೊತ್ತಿಲ್ಲ.
ಗೊತ್ತಿಲ್ವಾ?